ಅವಕಾಶ ನೀವು ಕೊಡ್ಲೇಬೇಕು ಸಭಾಧ್ಯಕ್ಷರೇ. ಇವತ್ತು ಏನು ನಾನು 69 ಅಲ್ಲಿ ಇಶ್ಯೂ ಮೂವ್ ಮಾಡಿದೀನಿ, ಅದಕ್ಕೆ ನೀವು ನನ್ಗೆ ಅವಕಾಶ ಕೊಡ್ಲೇಬೇಕು.
ಈಗ
ಎಲ್ಲ ಹೆದರ್ಕೊಂಡು ಹೋಗ್ತಾ ಇದ್ದಾರೆ ಅನ್ಸುತ್ತೆ.
ಅಧ್ಯಕ್ಷರೇ,
ಅಲ್ಲ, ಅವರು ಸಭಾತ್ಯಾಗ
ಕೇಳಿಸ್ಕೊಳಕ್
ಬಿಜೆಪಿಯವರಿಗೆ ಚರ್ಚೆ ಮಾಡಕ್
ಮಾಡ್ತಾವ್ರೋ ಏನು?
ರೆಡಿ ಇಲ್ಲ.
ಅವಕಾಶ ಇಲ್ಲ.
ಯಾಕಂದ್ರೆ ಹಾಸನದ್ದು
ಅಲ್ಲ ಅಲ್ಲ,
ಧರಣಿ ಅಲ್ಲ, ಸಭಾತ್ಯಾಗ ಮಾಡ್ತಾ ಇದ್ದೀರಾ?
ಪ್ರಕರಣ ಹೊರಗಡೆ ಬಂದ್ರೆ ಉತ್ತರ ಕೊಡ್ಲಿಕ್ಕೆ ಮುಖ ಇಲ್ಲ ಅಲ್ವಾ? ಅದಕ್ಕೆ ಎಲ್ಲರೂ ಹೊರಗಡೆ ಹೋಗ್ತಾ ಇದ್ದಾರೆ. ಧೈರ್ಯ ಇದ್ರೆ
ಅಧ್ಯಕ್ಷರೇ,
ಅಲ್ಲಣ್ಣ, ಮತ್ತೆ
ಕೂತ್ಕೊಂಡು ಚರ್ಚೆ ಮಾಡ್ಲಿಕ್ಕೆ ಹೇಳಿ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಈಗ ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದ್ ನಿಮಿಷ,
ಧರಣಿ ವಾಪಸ್ ತಗೋತೀವಿ ಅಂದ್ರು ಸಭಾಧ್ಯಕ್ಷರೇ. ಅಲ್ಲ, ಧರಣಿ ವಾಪಸ್ ತಗೋತೀವಿ ಅಂದ್ರು,
ಯಾಕೆ ಹೊರಗಡೆ ಹೋಗ್ತಾ ಇದ್ದಾರೆ?
ಅಣ್ಣ ನೋಡೋಣ ಒಂದ್ ನಿಮಿಷ, ಒಂದ್
ಹಾಸನದ
ಬರ್ತಾರೆ ಈಗ.
ನಿಮಿಷ
ಪ್ರಕರಣ ಆ ವಿಚಾರ
ಧರಣಿ ವಾಪಸ್ ತಗೊಂಡ್
ನೋಡೋಣ, ಒಂದ್
ಚರ್ಚೆ
ಬರ್ಬೇಕಲ್ಲ ಅಟ್ಲೀಸ್ಟ್ ಅಲ್ಲಿ.
ನಿಮಿಷ.
ಮಾಡ್ಲಿಕ್ಕೆ ಇದಿಲ್ವಾ?
ಮಾನ್ಯ ಅಧ್ಯಕ್ಷರೇ,
ಈಗ ಪ್ರಶ್ನೋತ್ತರ ವೇಳೆ
ಅದು ಮುಖ್ಯ ಇಲ್ವಾ?
ಸನ್ಮಾನ್ಯ ಅಧ್ಯಕ್ಷರೇ,
ರಾಜ್ಯಕ್ಕೆ ಮುಖ್ಯ ಇಲ್ವಾ? ಏನ್ ನಡೆದು ಹೋಗಿದೆ? ಯಾಕೆ ಹೊರಗಡೆ ಹೋಗ್ತಾ ಇದ್ದಾರೆ?
ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಈಗ ಅವರು ಒಂದ್ ನಿಮಿಷ
ಅಲ್ಲ, ಅವ್ರಿಗೆ ಏನಾಗಿದೆ ಅಧ್ಯಕ್ಷರೇ?
ಪ್ರಶ್ನೋತ್ತರ
ಅವ್ರಿಲ್ಲ ಅಂದ್ರೇನು ನಾವು ಚರ್ಚೆ
ಅಣ್ಣ, ಒಂದೇ ನಿಮಿಷ ಅಣ್ಣ, ಅಮ್ಮ ಒಂದ್ ನಿಮಿಷ,
ಅವ್ರಿಗೆ ಚರ್ಚೆ
ಮಾಡೋಣ.
ಅಮ್ಮ
ಅವಶ್ಯಕತೆ ಇಲ್ಲ, ಓನ್ಲಿ
ಇಡೀ ರಾಜ್ಯ ನೋಡ್ತಾ
ಅಮ್ಮ ಒಂದ್ ನಿಮಿಷ,
ಪ್ರಚಾರ ಬೇಕು ಅವ್ರಿಗೆ.
ಇದೆ,
ಏನ ಒಂದೇ ನಿಮಿಷ
ಏನಿದೆ ವ್ಯವಸ್ಥೆ ಸರ್?
ಇಡೀ ರಾಜ್ಯ ನೋಡ್ತಾ ಇದೆ, ಅವರ ಯೋಗ್ಯತೆ ನೋಡ್ತಾ ಇದೆ.
ಆಯ್ತು, ಈಗ ಪ್ರಶ್ನೋತ್ತರ.
ಅಧ್ಯಕ್ಷರೇ.
ಸುನಿಲ್ ಕುಮಾರ್ ವಿ, ಅದಕ್ಕೆ ಸುನಿಲ್ ಕುಮಾರ್ ವಿ.
ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 1652.
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷ ಅವರೆಲ್ಲ ಬೈಕಾಟ್ ಮಾಡಿ ಒಬ್ರು ಉಳ್ಕೊಂಡಿದ್ದಾರೆ, ಹೇಗಿದು?
ಬೈಕೌಟ್ ಮಾಡಿ ಮತ್ತೆ ಇವ್ರು ಯಾಕೆ ಬಂದ್ರು?
ನೋಡಿ, ನೀವೆಲ್ಲ ಹಿರಿಯ ಸಚಿವರು ಶಾಸಕರಿದ್ದೀರಿ, ಅವರು ಸಭಾತ್ಯಾಗ ಮತ್ತೆ ಒಳಗೆ ಬರ್ತಾರೆ.
ಈಗ ಅಧ್ಯಕ್ಷರೇ, ಈಗ ಇಲ್ಲಿ ಏನಾಗ್ತಾ ಇದೆ ಅಧ್ಯಕ್ಷರೇ, ಅಧ್ಯಕ್ಷ ಒಂದ್ ನಿಮಿಷ, ಇಲ್ಲಿ ಏನಾಗ್ತಾ ಇದೆ, ಬಿಜೆಪಿಯವರು ಅವ್ರ ಕೆಲಸ ಮಾಡೋ ಮಾತ್ರ ಅಲ್ಲ, ಅವ್ರ ಕೆಲಸ ಮಾಡೋ ಮಾತ್ರ ಇರ್ತಾರೆ.
ಆದ ಆಯ್ತು.